sudeep sir ಅವ್ರ ಕಾಂಟ್ರಿಬ್ಯೂಷನ್ ಅಲ್ಲ, ಇವತ್ತು ಇಲ್ಲಿ ಕೂತಿದ್ದೀನಿ ಅಂದರೆ sudeep ಸರೇ. ಅವರೇ ಏಯ್ ಬಾ ಇವತ್ತಿಗೂ ಅಷ್ಟೇ, ಏಯ್ ಎಷ್ಟು ಎಷ್ಟು ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತೀಯ, ಅವ್ರ ವಾಯ್ಸ್ ಗೊತ್ತಲ್ಲ. ಇದರಲ್ಲಿ ಲ್ಯಾವೆಲ್ ರೋಡಲ್ಲಿ ಸರೋವರ್ ಹೋಟ್ಲು, ಅದು ಈಗಿಲ್ಲ, ಅದು ಮುಂಚೆ ಹ್ಯಾಡ್ ಅ ಹೋಟೆಲ್ ಸರೋವರ್ ಅಂತ, ಅಲ್ಲಿಗೇನು ಕರೆಸೋರು. ನಾನು ಯಾವುದೋ ಈವೆಂಟು sudeep ಸರ್ ನನಗೆ ಸ್ಪರ್ಶ ಟೈಮಿಂದ ಗೊತ್ತು. ಸ್ಪರ್ಶ ಟೈಮ್, ಸ್ಪರ್ಶ ಆಡಿಯೋ ಲಾಂಚಲ್ಲಿ ನಾನೇ ಅವ್ರನ್ನ ಸ್ಟೇಜ್ ಮೇಲೆ ಏನು ಕರ್ಕೊಂಬಂದು ಅವ್ರನ್ನ ರಿಹರ್ಸಲ್ ಮಾಡಿದ್ವಿ, ಅವ್ರದ್ದು ಎಂಟ್ರಿ ಇದೆಲ್ಲ. ಸೊ ಅಲ್ಲಿಂದ sudeep ಸರ್ ನನಗೆ ಚೆನ್ನಾಗಿ ಪರಿಚಯ. ಸೊ ಸಾಕಷ್ಟು ಸ್ಟೇಜ್ ಇವೆಂಟ್ಸು ಮತ್ತು ಎಲ್ಲ ಎಲ್ಲ ಕಡೆ. ಒಂದು ಇದರಲ್ಲಿ ಯುವರಾಜ ಅನ್ಸುತ್ತೆ, ಯುವರಾಜ ಆಡಿಯೋ ಫಂಕ್ಷನ್ ಅವ್ರಿಗೆ ತುಂಬ ಇಷ್ಟ ಆಗೋಯ್ತು. ನಂದೇನು ಪರ್ಫಾರ್ಮೆನ್ಸು, ಮಳೆ ಬರ್ತಿದ್ರು ಕೇರ್ ಮಾಡಲಿಲ್ಲ, music hockey we went about 25-30 minutes, 40 minutes non stop ಹೊಡೆದ್ವಿ ಕಾಸ್ಟ್ಯೂಮ್ ಮಳೆಲೇನೆ. ಸೊ ಅದು ಎಲ್ಲ ನೋಡಿ ಆವಾಗ ಮೆಸ್ಮರೈಸ್ ಆಗೋಯ್ತಾಗ. ಅಲ್ಲಿ sudeep ಸರ್ ಕರೆದು, ಎಷ್ಟೋ ಡಾನ್ಸ್ ಮಾಡ್ತೀಯ ಸ್ಟೇಜ್ ಮೇಲೆ, ಸಾಕು ಸಿನಿಮಾ ಮಾಡು, ನೀನಂಥವ್ರು ಸಿನಿಮಾಗೆ ಬರಬೇಕು. ನಂಗೆ ಕನ್ಫ್ಯೂಷನ್, ಸಿನಿಮಾನ ಏನೂ ಗೊತ್ತಿಲ್ಲ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟೆಡ್. ಅವ್ರು ಪುಷ್ ಮಾಡಿದಂಗೆ. ಮನೇಲಿ ಯಾವಾಗ ಕೇಳೋರು, ಎಷ್ಟು ದಿನ ಅಂತ ಟೀಮ್ ನಡೆಸ್ತೀಯಾ ಸಿನಿಮಾ? ನಾನು ಸಿನಿಮಾಗೆ ಹೋಗಲ್ಲ, ಯಾಕಂದರೆ ನಂಗೆ ಸಿನಿಮಾ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ, ಇಂಟ್ರೆಸ್ಟೇ ಇರಲಿಲ್ಲ. ಆರ್ಟಿಸ್ಟ್ ಎಲ್ಲ ಆರ್ಟಿಸ್ಟ್ ಪರಿಚಯ. ಅಣ್ಣವ್ರ ಹಿಂದೆನೂ ಡಾನ್ಸ್ ಮಾಡಿದ್ದೀನಿ. ಅಣ್ಣವ್ರದ್ದು 3-4 ಸ್ಟೇಜ್ ಇವೆಂಟಲ್ಲಿ ಅಣ್ಣವ್ರು ಏನು ಕರ್ಸೋರು, ಆ ಹುಡುಗನ ಕರ್ಸ್ಬಿಡು ಅನ್ನೋರು. ಅಣ್ಣವ್ರು ಕರೆಸಿ ನನ್ನ ಅಪ್ಪು ಸರ್ಗೆ ಟ್ರೈನ್ ಮಾಡು ಅಂತ ಹೇಳಿ ಅಪ್ಪು ಸರ್ನ ಫಸ್ಟ್ ಸ್ಟೇಜ್ ನಾವು ಏಷ್ಯನೆಟ್ ಕಾವೇರಿ ಅವಾರ್ಡ್ಸ್ ಅಂತ ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ಅಪ್ಪು ಸರ್ನ first time on stage choreography ಮಾಡಿದ್ದೆ. Before Appu cinema Appu cinema start ಹಾಕಿ ಮುಂಚೆನೆ. ಸೊ ಹಾಗಾಗಿ ಅಪ್ಪು ಸರ್ ಮನೆಗೆ ಹೋಗಿ ಟ್ರೈನ್ ಮಾಡಿ ಬರ್ತಿದ್ದೆ. ಅಣ್ಣವ್ರು ಹಾಡಬೇಕಾದ್ರೆ ನಮ್ಮ ಟೀಮ್ ಎಷ್ಟೊಂದು ಬ್ಯಾಕಪ್ ಮಾಡಿದ್ದೀವಿ. ಅಣ್ಣವ್ರು ಕಾಡಿಂದ ಬಂದಾಗ ನ್ಯಾಷನಲ್ ಕಾಲೇಜಲ್ಲಿ ಒಂದು ದೊಡ್ಡ ಇವೆಂಟ್ ಆದಾಗ I was the main backup dancer for ಅವ್ರನ್ನೆಲ್ಲ. ಅದೇ ಹಾಗಾಗಿ ಎಸ್ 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 blessings ಅದು ವಿಷ್ಣು ಸರಿಂದ ಬೇಜಾರು ತುಂಬ ಮಾಡೀನಿ. ಯಜಮಾನ ಫಂಕ್ಷನ್ ಪೂರ್ತಿ ಮಾಡಿರೋದು ನಾವೇನೆ ಡಾನ್ಸು. ಇವತ್ತಿಗೂ ಅಷ್ಟೇ ಉದ್ಯ ಟಿವಿಲಿ ಹಾಕ್ತಿರ್ತಾರೆ, ಹಿಂದ್ಗಡೆ ನಿಂತ್ಕೊಂಡು ಡಾನ್ಸ್ ಮಾಡ್ತಾ ಇರ್ತೀವಿ. ಸುಮಾರು ಆಡಿಯೋ ಲಾಂಚಸ್ ಮಾಡಿದ್ದೀವಿ. ಪ್ರೀತ್ಸೆ, ದೇವರ ಮಗ, ತುಂಬ ಮಾಡಿದ್ದೀವಿ. ಅದು ಎಷ್ಟಿದೆ ಲೆಕ್ಕ ಹಾಕಿಲ್ಲ ಇನ್ನು ಕರೆಕ್ಟಾಗಿ.